ಮೀಡಿಯಾಗಳ ಮೇಲೆ ಭಾರಿ ಸಿಟ್ಟಿನಿಂದ ಹರಿಹಾಯ್ದ ಮೋದಿ. ಗೋಧಿ ಮೀಡಿಯಾಗಳ ಮೇಲೆ ಮೋದಿ ಅವರು ಹರಿಹಾಯ್ದಿದ್ದೇಕೆ? ಕೇಂದ್ರ ಸರ್ಕಾರದ ವಿರುದ್ಧನೇ ಗುಡುಗಿದ್ರ ಮೋದಿ ಅವರು? ನಮಸ್ಕಾರ. ಪ್ರಧಾನಿ Narendra Modi ನೇತೃತ್ವದ BJP ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿಕೊಂಡು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂತು. ಭ್ರಷ್ಟಾಚಾರ ಮುಕ್ತ ಆಡಳಿತ, ಆರ್ಥಿಕ ಸ್ಥಿರತೆ ಹಾಗೂ ಜನಸಾಮಾನ್ಯರ ಜೀವನ ಮಟ್ಟ ಸುಧಾರಣೆಯ ಭರವಸೆಗಳನ್ನು ನೀಡಿತು. ಈಗ ಮೋದಿ ಆಡಳಿತ ಹನ್ನೊಂದು ವರ್ಷಗಳನ್ನು ಪೂರೈಸಿದೆ. ಆದರೆ ಬೆಲೆ ಏರಿಕೆ, ಭ್ರಷ್ಟಾಚಾರದ ಆರೋಪಗಳು, ತನಿಖಾ ಸಂಸ್ಥೆಗಳ ದುರ್ಬಳಕೆ ಹಾಗೂ ಮಾಧ್ಯಮಗಳ ಮೇಲೆ ಪ್ರಭಾವದಂಥ ಗಂಭೀರ ಆರೋಪಗಳು, ಟೀಕೆಗಳನ್ನು ಮೋದಿ ಸರ್ಕಾರ ಎದುರಿಸ್ತಾ ಇದೆ. ಹಿಂದಿನ ಯುಪಿಎ ಸರ್ಕಾರಕ್ಕೆ ಹೋಲಿಸಿದ್ರೆ ಮೋದಿ ಸರ್ಕಾರದ ಆಡಳಿತದಲ್ಲಿ ಜನರ ಬದುಕು ಮತ್ತಷ್ಟು ದುಸ್ತರವಾಗಿದೆ ಅನ್ನೋ ಅಭಿಪ್ರಾಯಗಳು ಕೇಳಿಬರ್ತಾ ಇದೆ. ಮೋದಿಯವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿ ಆಗೋದಕ್ಕಿಂತ ಮುಂದೆ Congress ನೇತೃತ್ವದ ಯುಪಿಎ ಸರ್ಕಾರದ ವಿರುದ್ಧ ಅಬ್ಬರಿಸಿ ಬೊಬ್ಬಿರ್ತಿದ್ರು. ತಾವು ಅಧಿಕಾರಕ್ಕೆ ಬಂದರೆ ಬೆಲೆ ಏರಿಕೆಗೆ ಕಡಿವಾಣ ಹಾಕೋದಾಗಿ ಘೋಷಣೆಯನ್ನ ಮಾಡಿದ್ರು. ಆದರೆ ಈಗ ಎಲ್ಲವೂ ಕೂಡ ತುಟ್ಟಿಯಾಗ್ಬಿಟ್ಟಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾಲ್ಕುನೂರ ಹದಿನಾಲ್ಕು ರೂಪಾಯಿ ಇದ್ದ ಅಡುಗೆ ಅನಿಲದ ಬೆಲೆ ಈಗ ಬರೋಬ್ಬರಿ ಒಂಬೈನೂರು ರೂಪಾಯಿ ಏರಿಕೆ ಆಗಿದೆ. ಪೆಟ್ರೋಲ್ ಬೆಲೆ ಎಪ್ಪತ್ತರಿಂದ ಎಂಬತ್ತು ರೂಪಾಯಿವರೆಗೂ ಇತ್ತು, ಈಗ ನೂರು ರೂಪಾಯಿ ಏರಿಕೆ ಆಗಿದೆ. ತರಕಾರಿ, ಎಣ್ಣೆ, ಕಾಳು, ಬೇಳೆ ಹಾಗೂ ಅಗತ್ಯ ವಸ್ತುಗಳ ಬೆಲೆಗಳು ಗಗನಕ್ಕೇರ್ಬಿಟ್ಟಿದ್ದಾವೆ. ಬಡವರು ಪೌಷ್ಟಿಕ ಆಹಾರ ಖರೀದಿಸಿ ತಿನ್ನೋದಕ್ಕೆ ಪರದಾಡಬೇಕಾಗಿರೋ ಪರಿಸ್ಥಿತಿ ಈಗ ಇದೆ. ಇನ್ನು ಚಿನ್ನದ ವಿಚಾರಕ್ಕೆ ಬಂದರೆ ಚಿನ್ನದ ಬೆಲೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹತ್ತು ಗ್ರಾಮ್ಗೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಇತ್ತು. ಈಗ ಎಂಬತ್ತು ಸಾವಿರ ರೂಪಾಯಿಗೆ ಏರಿಕೆ ಆಗಿದೆ. ಜಾಗತಿಕ ಕಚ್ಚಾ ತೈಲದ ಬೆಲೆ ಇಳಿದಿದ್ರೂ ಪೆಟ್ರೋಲ್ ಬೆಲೆ ಏರ್ತಾನೆ ಇದೆ. ಎರಡ್ ಸಾವಿರದ ಇಪ್ಪತ್ತೊಂದರ ಇಂಡಿಯಾ ಟುಡೇ ಸಮೀಕ್ಷೆಯ ಪ್ರಕಾರ ದೇಶದ ಅರವತ್ತು ಪರ್ಸೆಂಟ್ ಜನರು ಬೆಲೆ ಏರಿಕೆ ಕೇಂದ್ರ ಸರ್ಕಾರದ ಪ್ರಮುಖ ವೈಫಲ್ಯ ಅಂತ ಗುರುತಿಸಿದ್ದಾರೆ. ಇದು ಪ್ರಧಾನಿ Narendra Modi ನೇತೃತ್ವದ ಎನ್ ಡಿ ಎ ಸರ್ಕಾರದ ಆರ್ಥಿಕ ನೀತಿಗಳು ಬೆಲೆ ಏರಿಕೆ ಸಮಸ್ಯೆಯನ್ನ ನಿಯಂತ್ರಿಸುವಲ್ಲಿ ಸಂಪೂರ್ಣ ವಿಫಲ ಆಗಿದೆ ಅನ್ನೋದನ್ನ ಸಾಬೀತು ಮಾಡ್ತಾ ಇದೆ. ಇನ್ನು ಭ್ರಷ್ಟಾಚಾರದ ವಿಚಾರಕ್ಕೆ ಬಂದ್ರೆ ಭ್ರಷ್ಟಾಚಾರದ ಬಗ್ಗೆ ಅಂತೂ ಎರಡ್ ಸಾವಿರದ ಹದಿನಾಲ್ಕರ ಚುನಾವಣಾ ಸಮಯದಲ್ಲಿ ಮೋದಿ ಅವರು ಅಬ್ಬರಿಸಿ ಬೊಬ್ಬಿರ್ತಿದ್ರು. ಯು ಪಿ ಎ ಆಡಳಿತದ ವಿರುದ್ಧ ಟೂ ಜಿ, ಕಾಮನ್ವೆಲ್ತ್ ಹಾಗೂ ಕೋಲ್ಗೇಟ್ನಂತಹ ಭ್ರಷ್ಟಾಚಾರ ಆರೋಪಗಳನ್ನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿಯವರು ಚುನಾವಣಾ ಅಸ್ತ್ರವನ್ನಾಗಿ ಬಳಸಿಕೊಂಡಿದ್ರು. ಯು ಪಿ ಎ ಸರ್ಕಾರ ಬಡವರನ್ನ ದೂಷಿ ಶ್ರೀಮಂತರಿಗೆ ಕೊಡ್ತಾ ಇದೆ, ಸ್ವಿಸ್ ಬ್ಯಾಂಕ್ನಲ್ಲಿ ಕಪ್ಪು ಹಣವನ್ನು ತುಂಬಿಟ್ಟಿದ್ದಾರೆ, ಅದೆಲ್ಲವನ್ನು ಕೂಡ ನಾನು ಹೊರಗೆ ತರ್ತೀನಿ ಅಂತ ಘೋಷಣೆ ಮಾಡಿದ್ರು. ನಾ ಖಾವುಂಗ ನಾ ಖಾನೆ ದುಂಗ ಅಂತ ಹೇಳಿದ ಮೋದಿ ಭ್ರಷ್ಟಾಚಾರ ಮುಕ್ತ ಆಡಳಿತದ ಭರವಸೆಯನ್ನ ನೀಡಿದ್ರು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಮೋದಿ ಸರ್ಕಾರದ ವಿರುದ್ಧ ಭ್ರಷ್ಟಾಚಾರದ ಆರೋಪಗಳು ಹೆಚ್ಚಾಗಿಯೇ ಕೇಳಿಬರ್ತಾ ಇದೆ. ರಫೇಲ್ ಒಪ್ಪಂದ, ಚುನಾವಣಾ ಬಾಂಡ್ಗಳಿಂದ ಹಣ ಸಂಗ್ರಹ, ಕೆಲವು ಕಾರ್ಪೊರೇಟ್ಗಳ ಸಾಲ ಮನ್ನಾ ಸೇರಿದಂತೆ ಬೃಹತ್ ಭ್ರಷ್ಟಾಚಾರದ ಆರೋಪಗಳು ಮೋದಿ ಸರ್ಕಾರದ ಮೇಲಿದ್ದಾವೆ. ಆದಾಗ್ಯೂ ಕೂಡ ಈ ಆರೋಪಗಳ ಕುರಿತು ಗಂಭೀರ ತನಿಖೆಗಳು ನಡೆದಿಲ್ಲ ಅಂತ ವಿರೋಧ ಪಕ್ಷಗಳು ಆರೋಪ ಮಾಡ್ತಾ ಇದ್ದಾವೆ. ಚುನಾವಣಾ ಬಾಂಡ್ಗಳ ಪಾರದರ್ಶಕತೆಯ ಕುರಿತಾದ ಪ್ರಶ್ನೆಗಳಿಗೆ ಸರ್ಕಾರ ಸ್ಪಷ್ಟ ಉತ್ತರವನ್ನ ನೀಡಿಲ್ಲ ಅನ್ನೋ ಆರೋಪಗಳು ಕೂಡ ಇದೆ. ಇಷ್ಟು ಮಾತ್ರ ಅಲ್ಲ, ಮೋದಿ ಸರ್ಕಾರದ ವಿರುದ್ಧ ಆರೋಪಗಳ ಕುರಿತು ಕೇಂದ್ರೀಯ ತನಿಖಾ ದಳ ಅಥವಾ ಜಾರಿ ನಿರ್ದೇಶನಾಲಯ ರೀತಿಯ ತನಿಖಾ ಸಂಸ್ಥೆಗಳು ತನಿಖೆಯನ್ನೇ ನಡೆಸ್ತಾ ಇಲ್ಲ. ಇದ್ರ ಬದಲಾಗಿ ಈ ಸಂಸ್ಥೆಗಳು ವಿರೋಧ ಪಕ್ಷದ ನಾಯಕರಾದ ಸೋನಿಯಾ ಗಾಂಧಿ, Rahul Gandhi, ಅರವಿಂದ್ ಕೇಜ್ರಿವಾಲ್ ಹಾಗೂ ಹೇಮಂತ್ ಸೋರೆನ್ ನಾಯಕರ ವಿರುದ್ಧ ತನಿಖೆಗಳನ್ನು ನಡೆಸ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ the print ವರದಿ ಮಾಡಿದಂತೆ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಇಡಿ ದಾಖಲಿಸಿಕೊಂಡಿರೋ ಪ್ರಕರಣಗಳಲ್ಲಿ ತೊಂಬತ್ತೈದು ಪರ್ಸೆಂಟ್ ಪ್ರಕರಣಗಳು ವಿರೋಧ ಪಕ್ಷದ ನಾಯಕರ ವಿರುದ್ಧನೇ ದಾಖಲಾಗಿದ್ದಾವೆ. ಇದು ತನಿಖಾ ಸಂಸ್ಥೆಗಳ ರಾಜಕೀಯ ದುರ್ಬಳಕೆಯನ್ನು ಎತ್ತಿ ತೋರಿಸುತ್ತೆ. ಇನ್ನು ಮಾಧ್ಯಮಗಳ ವಿಚಾರಕ್ಕಂತೂ ಬಂದ್ರೆ ಮಾಧ್ಯಮಗಳಂತೂ ಗೋಧಿ ಮಾಧ್ಯಮಗಳಾಗಿ ಬದಲಾಗಿದ್ದಾವೆ. ಜನರಿಗೆ ಸತ್ಯವನ್ನ ತಲುಪಿಸಬೇಕಾಗಿದ್ದ ಮಾಧ್ಯಮಗಳು BJP ಪರವಾಗಿ ತುತ್ತೂರಿಯನ್ನ ಊದ್ತಾ ಕೂತ್ಕೊಂಡಿದ್ದಾವೆ. ಸದಾ ಮೋದಿ ಭಜನೆಯನ್ನ ಮಾಡ್ತಾ ಇದ್ದಾವೆ. ಹೀಗಾಗಿನೇ ಗೋಧಿ ಮೀಡಿಯಾ ಅನ್ನೋ ಹಣೆಪಟ್ಟಿಯನ್ನ ಕಟ್ಕೊಂಡಿದ್ದಾವೆ. ಕೇಂದ್ರದಲ್ಲಿ BJP ಅಧಿಕಾರಕ್ಕೆ ಬರೋದಕ್ಕೂ ಮೊದಲು ಮೋದಿಯವರು ಮಾಧ್ಯಮಗಳು ಯು ಪಿ ಎ ಸರ್ಕಾರದ ಭ್ರಷ್ಟಾಚಾರದ ವಿರುದ್ಧ ಮಾತಾಡ್ತಾ ಇಲ್ಲ, ಮೌನವಾಗಿದ್ದಾವೆ, ಭ್ರಷ್ಟಾಚಾರವನ್ನ ಪ್ರಶ್ನೆ ಮಾಡ್ತಾ ಇಲ್ಲ, ಬೆಲೆ ಏರಿಕೆಯನ್ನ ಖಂಡಿಸ್ತಾ ಇಲ್ಲ ಅಂತ ಆರೋಪ ಮಾಡಿದ್ರು. ಮೋದಿಯವರು ಈ ಹಿಂದೆ ಏನ್ ಮಾತಾಡಿದ್ರು ವಿಡಿಯೋ ಇದೆ, ಇಲ್ಲಿದೆ ನೋಡಿ.
इतना बड़ा चुनाव हुआ, एक बार एक बार भी रूलिंग पार्टी के किसी व्यक्ति ने महंगाई पर बोला क्या? किसी इंटरव्यू वाले ने पूछा क्या? क्या महंगाई मुद्दा नहीं है क्या? भ्रष्टाचार मुद्दा है कि नहीं है? मैं मैं हैरान हूं, मेरे देश का मीडिया को भी क्या हो गया है।
ನೋಡಿದ್ರಲ್ಲ ಮೋದಿ ಅವಾಗ ಹೇಗೆ ಮಾತಾಡಿದ್ರು. ಆದರೆ ಈಗ ಮೋದಿಯವರ ಆಡಳಿತದಲ್ಲೇ ಮಾಧ್ಯಮಗಳು ಮಾಧ್ಯಮಗಳಾಗಿಯೇ ಉಳಿದಿಲ್ಲ, ಬದಲಾಗಿ ಮೋದಿಯನ್ನ ಹೊಗಳೋ ಭಟ್ಟರಾಗಿ ಬದಲಾಗಿದ್ದಾವೆ. ಕೆಲವು ಪ್ರಮುಖ ಮಾಧ್ಯಮ ಸಂಸ್ಥೆಗಳು ಕೇಂದ್ರ ಸರ್ಕಾರದ ಸಾಧನೆಗಳನ್ನು ಉತ್ಪ್ರೇಕ್ಷಿತವಾಗಿ ತೋರಿಸ್ತಾ ಇದ್ದಾವೆ. ಮೋದಿ ಆಡಳಿತದಲ್ಲಿ ಯಾವುದೇ ಸಮಸ್ಯೆ ಇಲ್ಲ, ಎಲ್ಲವೂ ಕೂಡ ಅತ್ಯದ್ಭುತವಾಗಿದೆ ಅನ್ನುವಂತೆ ವರದಿಗಳನ್ನು ಪ್ರಸಾರ ಮಾಡ್ತಾ ಇದ್ದಾವೆ. ಭ್ರಷ್ಟಾಚಾರದ ಆರೋಪಗಳು, ಬೆಲೆ ಏರಿಕೆಯಂತಹ ಗಂಭೀರ ಸಮಸ್ಯೆಗಳ ಬಗ್ಗೆ ಮಾತಾಡೋದನ್ನು ನಿಲ್ಲಿಸ್ಬಿಟ್ಟಿದ್ದಾವೆ. ಎರಡ್ ಸಾವಿರದ ಇಪ್ಪತ್ತೆರಡರ ರಿಪೋರ್ಟರ್ಸ್ ವಿಥೌಟ್ ಬಾರ್ಡರ್ಸ್ ವರದಿಯ ಪ್ರಕಾರ ಭಾರತದ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಂಕದಲ್ಲಿ ನೂರ ಎಂಬತ್ತು ದೇಶಗಳ ಪೈಕಿ ನೂರ ಐವತ್ತನೇ ಸ್ಥಾನಕ್ಕೆ ಕುಸಿದಿದೆ. ಇದು ಮಾಧ್ಯಮದ ಮೇಲಿನ ಸರ್ಕಾರಿ ಒತ್ತಡವನ್ನು ಸೂಚಿಸುತ್ತೆ. ಯು ಪಿ ಎ ಆಡಳಿತದ ಸಮಯದಲ್ಲಿ ಮಾಧ್ಯಮಗಳು ಭ್ರಷ್ಟಾಚಾರದ ವಿರುದ್ಧ ಧ್ವನಿಯಾಗಿದ್ವು. ಟೂ ಜಿ ಮತ್ತು ಕಾಮನ್ವೆಲ್ತ್ ಪ್ರಕರಣಗಳಂತಹ ವಿಷಯಗಳಲ್ಲಿ ಜನರಿಗೆ ತಲುಪಿಸುವಲ್ಲಿ ಭಾರಿ ಕೆಲಸವನ್ನ ಮಾಡಿದ್ವು. ಆದರೆ ಇಂದಿನ ಕೆಲವು ಮಾಧ್ಯಮಗಳು ಸರ್ಕಾರದ ಕಾರ್ಯಕ್ರಮಗಳನ್ನು ಪ್ರಚಾರ ಮಾಡೋದ್ರಲ್ಲೇನೆ ತೊಡಗಿಬಿಟ್ಟಿದ್ದಾವೆ, ಜನರ ಅಪನಂಬಿಕೆಗೆ ಗುರಿಯಾಗ್ತಾ ಇದ್ದಾವೆ. ಮೋದಿ ಆಡಳಿತದ ವಿರುದ್ಧದ ಭ್ರಷ್ಟಾಚಾರದ ಆರೋಪಗಳು ಗಂಭೀರವಾಗಿದ್ರೂ ಕೂಡ ತನಿಖಾ ಸಂಸ್ಥೆಗಳ ದುರ್ಬಲತೆಯಿಂದ ಯಾವುದೇ ತನಿಖೆಗಳು ನಡೀತಾ ಇಲ್ಲ.
ತನಿಖಾ ಸಂಸ್ಥೆಗಳು ಮೋದಿ ಸರ್ಕಾರದ ಕೈಗೊಂಬೆಗಳಾಗಿದ್ದಾವೆ. ಪಕ್ಷಪಾತಿ ಧೋರಣೆಯನ್ನ ತಳೆದಿದ್ದಾವೆ. ಬೆಲೆ ಏರಿಕೆಯನ್ನ ನಿಯಂತ್ರಿಸುವಲ್ಲಿ ಸರ್ಕಾರದ ವೈಫಲ್ಯ Congress ಆಡಳಿತಕ್ಕಿಂತ ತೀವ್ರವಾಗಿದೆ. ಮೋದಿಯವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮಾತಾಡಿದ್ದಕ್ಕಿಂತಲೂ ಹೆಚ್ಚು ಮಾತನಾಡೋ ಅಗತ್ಯತೆ ಈಗ ಇದೆ. ಮೋದಿಯವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಏನೆಲ್ಲ ಮಾತಾಡಿದ್ರೋ ಅದಕ್ಕಿಂತ ನೂರು ಪಟ್ಟು ಹೆಚ್ಚು ಸಮಸ್ಯೆಗಳು ಪ್ರಸ್ತುತ ವ್ಯವಸ್ಥೆಯಲ್ಲಿದ್ದಾವೆ. ಈ ಹಿಂದೆ ಮೋದಿಯವರು ಅಂದರೆ ಮೋದಿಯವರು ಪ್ರಧಾನಿ ಆಗೋದಕ್ಕಿಂತನೂ ಹಿಂದೆ ಯು ಪಿ ಎ ಸರ್ಕಾರದ ವಿರುದ್ಧ ಅಬ್ಬರಿಸಿ ಬೊಬ್ಬಿರಿದಿದ್ರು, ತುತ್ತೂರಿ ಕೂಡ ಊದಿದ್ರು. ಬೆಲೆ ಏರಿಕೆ ಆಗಿದೆ, ಆದರೆ ಈ ಬಗ್ಗೆ ಮಾಧ್ಯಮಗಳು ಸೇರಿದಂತೆ ಯಾರೂ ಕೂಡ ಮಾತಾಡ್ತಾ ಇಲ್ಲ ಅಂತ ಜರ್ದಿದ್ರು. ಆದರೆ ಈಗ ಸ್ವತಃ ಮೋದಿಯವರೇ ಪ್ರಧಾನಿಯಾಗಿದ್ದಾರೆ, ಈ ಬಗ್ಗೆ ಮೋದಿಯವರೇ ಮಾತಾಡ್ತಾ ಇಲ್ಲ. ಮೋದಿಯ ಇಂತಹ ನಾಟಕ ಎಲ್ಲರ ಮುಂದೆ ಬಟಾ ಬಯಲಾಗಿದೆ. ಬೆಲೆ ಏರಿಕೆ, ಭ್ರಷ್ಟಾಚಾರ ಸೇರಿದಂತೆ ಹಲವು ವಿಚಾರಗಳ ಬಗ್ಗೆ ಮೋದಿಯವರು ಮಾತಾಡಿದ್ರು. ಮೋದಿಯವರು ಈ ಹಿಂದೆ ಏನು ಮಾತಾಡಿದ್ರೋ ಅದಕ್ಕಿಂತಲೂ ನೂರು ಪಟ್ಟು ಈಗ ಬೆಲೆ ಏರಿಕೆ ಆಗಿದೆ. ಭ್ರಷ್ಟಾಚಾರ ಅವ್ಯಾಹತವಾಗಿ ನಡೀತಾ ಇದೆ. ಆದರೂ ಮೋದಿ ಆಗಲಿ, ಗೋಧಿ ಮೀಡಿಯಾಗಳಾಗಲಿ ಈ ಬಗ್ಗೆ ಉಸಿರೆತ್ತಾ ಇಲ್ಲ. ಈ ಬಗ್ಗೆ ಜನರಿಗೆ ತಿಳಿಸಬೇಕಾದ ಮಾಧ್ಯಮಗಳು ಮಾತನಾಡದೇ ಇರೋ ಹಾಗೆ ತಮ್ಮ ಬಾಯಿಯನ್ನು ತಾವೇ ಕಟ್ಟು ಹಾಕ್ಕೊಂಡಿದ್ರೆ, ಇನ್ನೂ ಕೆಲವು ಮಾಧ್ಯಮಗಳ ಬಾಯಿಯನ್ನು ಮೋದಿಯವರೇ ಕಟ್ಟು ಹಾಕಿದ್ದಾರೆ. ಸದಾ ಮೋದಿ ಜಪ ಮಾಡ್ತಾ ಕಾಲವನ್ನು ಕಳೀತಾ ಇದ್ದಾವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.